ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ. ಮುದ್ದೇಬಿಹಾಳ ಪಟ್ಟಣದಲ್ಲಿ ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿ ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳು ಒಕ್ಕೂಟ ಮುದ್ದೇಬಿಹಾಳ. ಸುಪ್ರೀಂ ಕೋರ್ಟ್ ಆದೇಶವನ್ನ ಗಾಳಿಗೆ ತೂರಿದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಸರ್ಕಾರ ಅಣುಕು ಶವಯಾತ್ರೆ ಹಾಗೂ ಕೇಶಮುಂಡನೆ ಬೃಹತ್ ಹೋರಾಟದ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡುವ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಹೋರಾಟಕ್ಕೆ ಅಡ್ಡಿಪಡಿಸಿದರು. ಸರ್ಕಾರದ ಶವಯಾತ್ರೆ ತಮ್ಮ ಇಲಾಖೆಯ ವಾಹನದಲ್ಲಿ ಸಾಗಿಸಿದ್ರು. ಆದರೂ ಕೂಡ ಹೋರಾಟಗಾರರು ಪ್ರತಿಭಟನೆಯ ಮೂಲಕ ಪೊಲೀಸ್ ಇಲಾಖೆ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ತಾಲೂಕು ದಂಡಾಧಿಕಾರಿ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಹೋರಾಟದಲ್ಲಿ ರಾಜ್ಯ ನಾಯಕರಾದ ಪ್ರಭುರಾಜ್ ಕೂಡ್ಲಿ, ಮಾಸ್ತಿ ಸರ್, ಡಿ ಯರಜರಿ, ದುರ್ಗಪ್ಪ ಯರಸಂಗಿ, ಶಂಕರಪ್ಪ ತಂಗಡಗಿ, ನ್ಯಾಯವಾದಿಗಳಾದ ಕಾಶಿನಾಥ್ ದೊಡ್ಮನಿ, ಯಲ್ಲಪ್ಪ ಬಸರಗೋಡ್, ಭರಮಣ್ಣ ಮ್ಯಾಗೇರಿ, ಬಾಲಚಂದ್ರ ಹುಲ್ಲೂರ್, ಮಾರುತಿ ಶೇಕು ಆಲೂರ್, ಆನಂದ ಮುದ್ದೂರ್, ಆನಂದ್ ದೇವೂರ್, ಮುತ್ತು ಅಮರಗೋಳ್, ಮಾರುತಿ ಹೊಸಮನಿ, ಧನೂರ್ ಹುನಗುಂದ, ಪ್ರಭು ತೆಲಗೇರಿ, ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಗ್ರಾಮದ ಸಮಾಜದ ಹಿರಿಯರು, ಯುವ ನಾಯಕರು, ದಲಿತ ಮುಖಂಡರು, ಹೋರಾಟಗಾರರು, ಮಹಿಳೆಯರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿಗಾರರು ಬಸನಗೌಡ ಗೌಡರ್, ಮುದ್ದೇಬಿಹಾಳ.
ನೋಡ್ರಿ, ನಮ್ಮಿಂದ ಏನಾದ್ರೂ ಸಾರ್ವಜನಿಕ ತೊಂದರೆ ಐತಂದ್ರ ನಮ್ದೇನಾದ್ರೂ ಅಭ್ಯಂತರ ಇಲ್ಲ. ನಾವು ಯಾರು ಸಾರ್ವಜನಿಕ, ನಮ್ಮಿಂದ ಏನಾದ್ರೂ ಸಾರ್ವಜನಿಕರು ನಿಮ್ಗೆ ದೂರ ಬಂದ್ರ ಅಥವಾ ನೀವು ಸೋಮೋಟ ನಮ್ಮ ಯಾಕೆ ಕೇಸ್ ದಾಖಲೆ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ನಾವು ನಮ್ಮ ಆಕ್ರೋಶವನ್ನ ಸಿಎಂ ಎಲ್ಲಿವರೆಗೆ ನಮ್ಮ ಇದು ಜಾರಿ ಮಾಡಲ್ಲ, ನಾಳೆಗೆ ಮಾಡಲ್ಲ ಅಂದ್ರೆ ನಾಳೆಗೆ ಅವ್ನ ತಂದು ಮತ್ತೆ ಸುಡ್ತೀವಿ ನಾವು.
ಇವತ್ತ ಸುಟ್ಬಿಡು, ಮತ್ತೆ ನಾಳೆಗೆ ಯಾಕೆ? ಹತ್ತು ಕಸ್ಕೊಂಡ್ರೆ ಸುಡ್ತೀವಿ ಹೋಗಿ ನಾವು.
ತೊಂಬರ್ರಿ ನಾವು.
ಶಾಂತಿ ಮಾಡಿದಿಲ್ರಿ, ಮತ್ತೆ ಏನ್ ತಪ್ಪು ಮಾಡಿದ್ವಿ ನಾವು?
ಅದಕ್ಕೆ.